ಈಗ ಹತ್ಯೆ ಮಾಡಿದ ಎಂಟು ಜನ ಆರೋಪಿಗಳನ್ನು ಪೊಲೀಸರು ಬಂಧಿಸಿದ್ದಾರೆ, ಏನು ಹೇಳ್ತೀರಿ ಅಂತ?
ಅಲ್ಲ, ಬಂಧಿಸಿರೋದು ಅವರ ಆರೋಪಿಗಳ, ನಿಜ ಆರೋಪಿಗಳ, ಬೇರೆ ಆರೋಪಿಗಳಿಗೆ ಬಂಧಿಸಿ ಯಾರಿಗೆ ಗೊತ್ತು? ಈಗೆಲ್ಲ ಯಾರು ಹೇಳ್ತಾರೆ?
ಸರ್, ಇಷ್ಟರವರೆಗೆ ನಮಗೆ ಗವರ್ಮೆಂಟಿಂದ ಯಾರಾದರೂ ಬರ್ಬೋದು ನಂಬಿಕೆ ಇತ್ತು. ಇಷ್ಟು ಹೀಗೆಲ್ಲ ಆಗಿ, ಇಷ್ಟು ಇದು ಇದಾಗಿ ಇನ್ನೂ ಯಾವ ಪ್ರತಿನಿಧಿನೂ ಬಂದಿಲ್ಲ.
ಸರ್ಕಾರದಿಂದ ಯಾರೂ ಬಂದಿಲ್ಲ. ಪ್ರತಿನಿಧಿ ಎಮ್ ಎಲ್ ಎ ಬಂದಿದ್ದಾರೆ,
ಅದೇ ಅದೇ ಸರ್ಕಾರದಿಂದ ಎಮ್ ಎಲ್ ಎಗಳು ಬಂದಿದ್ದಾರೆ, ಆದರೆ
ಸರ್ಕಾರದಿಂದ ಸಚಿವರು ಯಾರು?
ಸಚಿವರು, ಪರಮೇಶ್ವರು, ಗುಂಡೂರಾವ್ ಆಗಲಿ, ಸರ್ಕಾರ ಪರವಾಗಿ ಯಾರು ಬಂದು
ಸಚಿವರು ಯಾರೂ ಒಂದು ನಮಗೆ ಭರವಸೆ ಕೊಟ್ಟಿಲ್ಲ. ನಿಮ್ಮ ಈಗ ಇದೆಲ್ಲ ಇಷ್ಟೆಲ್ಲ ಆಗಿದೆ ಅಂತ ಯಾರೂ ಕೂಡ ಬಂದಿಲ್ಲ, ಒಂದು ಫೋನ್ ಕೂಡ ಮಾಡಿಲ್ಲ.
ಬಂದು ಧೈರ್ಯ ತುಂಬಿಲ್ಲ,
ಅದಕ್ಕೆ ನಾವು ಹೇಳ್ತೀವಿ ಎನ್ I ಎಗೆ ಕೊಡಬೇಕು, ಈ ಗವರ್ಮೆಂಟಲ್ಲಿ ನಮಗೆ ನಂಬಿಕೆ ಇಲ್ಲ.
ಕೊಡಬೇಕಿದೆ, ಎಣ್ಣೆ ಕೊಡಬೇಕು ಅಂತ
ಈ ಕೇಸನ್ನು ಎನ್ I ಎಗೆ ಕೊಡಬೇಕು ಅಂತ ನಾವು ಹೇಳ್ತಾ ಇದ್ದೀವಿ. ಅವರಾದರೆ ಏನಾದರೂ ಸರಿಯಾಗಿ ತನಿಖೆ ಮಾಡ್ಬೋದು. ಇದರಲ್ಲಿ ಗವರ್ಮೆಂಟಲ್ಲಿ ನಮಗೆ ನಂಬಿಕೆ ಇಲ್ಲ. ಯಾಕೆಂದರೆ ನಾವು ನಂಬಿಕೆ ಇತ್ತು, ಬಜ್ಪೆ ಪೊಲೀಸ್ ಮೇಲೆ ನಂಬಿಕೆ ಇರಲಿಲ್ಲ ಅಷ್ಟೇ. ಆದರೆ ಇಲ್ಲಿಯವರೆಗೆ ಒಂದು ಫೋನ್ ಮಾಡಿ ಕೂಡ ಏನಾಗಿದೆ ಅಂತ ಕೇಳಿಲ್ಲ ಅವರು. ಅದರಿಂದ ನಮಗೆ ನಂಬಿಕೆ ಇಲ್ಲ.
ಈಗ ನೀವು ಮೊದಲು ಬಜ್ಪೆಯಲ್ಲಿದ್ರ, ಆಮೇಲೆ ಇಲ್ಲಿ ಶಿಫ್ಟ್ ಆಗಿ ಎಷ್ಟು ಸಮಯ ಆಯ್ತು?
ಇಲ್ಲಿ ಶಿಫ್ಟ್ ಆಗಿ ಒಂದು ವರ್ಷ ಒಂದು ವರ್ಷ ಅಂದರೆ ನಮಗೂ ಹುಷಾರಿಲ್ಲದಂಗೆ ಆಯಿತು, ಇವರಿಗೂ ಬಿ ಪಿ ಶುಗರ್ ಎಲ್ಲ ಇದೆ.
ಒಂದು ವರ್ಷ ಆಯಿತು.
ಆಮೇಲೆ ಕೆಲಸ ಮಾಡೋಕ್ಕೂ ನಾವೇ ಮಾಡ್ತಿದ್ವಿ ಮೊದಲು, ನಾವೇ ಮಾಡಿಕೊಡ್ತಿದ್ವಿ.
ಆಮೇಲೆ ಸ್ವಲ್ಪ ಇದಕ್ಕೆ ನಮಗೆ ಸ್ವಲ್ಪ ಕೃಷಿ ಇದೆ, ನೋಡೋಕ್ಕೆ ಯಾರು ಇಲ್ಲ.
ಅದಕ್ಕೆ ಬೇಡ ಇನ್ನಿಲ್ಲೇ ಇರುವ ಅಂತ ಇಲ್ಲಿ ಬಂದ್ವಿ.
ಅವಳು ಹುಷಾರಿ ಅವ್ರಿಗೆ
ಇಲ್ಲಿ ಇಲ್ಲಿ ಬರ್ತಿದ್ರ ನಿಮ್ಮ ಮಗ ಇಲ್ಲಿಗೆ ಬರ್ತಿದ್ರ?
ಬರ್ತದೆ,
ಬರ್ತಿದ್ದ ಬರ್ತಿದ್ದ ವಾರಕ್ಕೊಂದೆರಡು ಸಲ ಎಲ್ಲ ಬರ್ತಿದ್ದ. ಈಗ ಮೊನ್ನೆ ಮೂವತ್ತನೇ ತಾರೀಕು ಮದುವೆಗೆಲ್ಲ ಮೆಹಂದಿಗೆಲ್ಲ ಇದ್ದ.
ಬರ್ತಿದ್ದೆ. ಬೆಳ್ತಂಗಡಿಯಲ್ಲಿ ಮದುವೆ ಇತ್ತು ಬಂದಿದೆ.
ಬೆಳ್ತಂಗಡಿಯಲ್ಲಿ ನಮ್ಮ ಮೈದನ್ ಮಗಳದ್ದು ಮದುವೆ ಇತ್ತು, ಅದಕ್ಕೆ ಮೆಹಂದಿಗೂ ಬಂದಿದ್ದ, ಮದುವೆಗೂ ಬಂದಿದ್ದ. ಒಂದನೇ ತಾರೀಕು ಹೀಗಾಗಿದೆ. ಬರ್ತಿದ್ದ, ಯಾವಾಗಲೂ ಬರ್ತಿದ್ದ. ನನ್ನ ಮಾತಾಡಬೇಕಾದ್ರೆ ಒಂಚೂರು ಉಸಿರಲ್ಲಿದ್ದಾದ್ರೂ ಏನಾಗಿದೆ ಏನಾಗಿದೆ ಅಂತ ಕೇಳ್ತಿದ್ದ.